ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ Jai karnataka ravi. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಶೇಷ ಅಂದರೆ, ನೀವು ತಳ್ಳಗಾಡಿಗಳು ನೋಡಿರ್ತೀರ. ಎಕ್ಸಾಂಪಲ್ಲು ಪಾನಿಪುರಿ, ಕಬಾಬು, ನಿಮ್ಮ ರೋಡ್ ಸೈಡಲ್ಲಿ ಯಾರ್ಯಾರು ಫುಟ್ಪಾತಲ್ಲಿ ಅಥವಾ ರೋಡ್ ಸೈಡಲ್ಲಿ ತಳ್ಳಗಾಡಿಗಳಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಅವ್ರಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಹಳ್ಳಿ ಕಡೆ ಆಗುತ್ತೆ. ಹಳ್ಳಿ ಕಡೆ ಎಲ್ಲಿ ಜಾಸ್ತಿ ಕರೆಂಟ್ ಹೋಗುತ್ತೋ ಅಲ್ಲೇ ಆಗುತ್ತೆ. ಏನು ಅಂತ ಅಂದರೆ ನೀವು ತಮ್ಮ ಮೇಲೆ ನೋಡಿರ್ತೀರ, mini U P S. U P S ಎಲ್ಲರೂ ರೆಗ್ಯುಲರಾಗೆ ಈಗ ತಳ್ಳಗಾಡಿಗಳಲ್ಲೆಲ್ಲ ಮಡಿಕೊಂತಾರೆ ನೋಡಿದ್ದೀರ. ಕೆಲವರು ಡೈರೆಕ್ಟ್ ಬ್ಯಾಟ್ರಿ ಕೊಡ್ತಾರೆ, ಕೆಲವರು ಯು ಪಿ ಎಸ್ ಸಪ್ರೇಟ್ ಮಡಿಕೊಂಡಿರ್ತಾರೆ. ಒಂದು ಚಿಕ್ಕ ಯು ಪಿ ಎಸ್ ನಾನು ತೋರಿಸ್ತೀನಿ ನಿಮಗೆ. ಮುಂದೆ ವೀಡಿಯೋ ಕಂಪ್ಲೀಟಾಗಿ ನೋಡಿ, ಏನು ಅಂತ ಹೇಳ್ತೀನಿ ಮುಂದೆ ನಿಮಗೆ. ಫುಲ್ ವೀಡಿಯೋ ನೋಡಿ ದಯವಿಟ್ಟು. ಚಿಕ್ಕ ಯು ಪಿ ಎಸ್ ಮಡಿಕೊಂಡಿರ್ತಾರೆ. ಆ ಯು ಪಿ ಎಸ್ಸು ನನ್ನ ಪ್ರಕಾರ ಕೆಲವು ಇದರಲ್ಲಿ ಎರಡು ಅವರು ಇಲ್ಲ ಮೂರು ಅವರು ಇಲ್ಲ ಅಮ್ಮಮ್ಮ ಅಂದರೆ ನಾಲ್ಕು ಅವರು ಬಂದರೆ ಹೆಚ್ಚು. ಅವ್ರು ಆರು ಗಂಟೆಗೆ ಲೈಟ್ ಹಾಕಿದ್ರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ ಕೆಲವ್ರು ವ್ಯಾಪಾರ ಮಾಡಬೇಕು. ಅವ್ರಿಗೆ ಸಾಕಾಗ್ತಾರಲ್ಲ ಬ್ಯಾಕಪ್ಪು, ಏನು ಮಾಡೋದು ಏನು ಮಾಡೋದು ಅಂತ ಅವ್ರು ಎರಡೆರಡು ಬ್ಯಾಟ್ರಿ ಇಕ್ಕೊಳ್ಳೋದು ಅವೆಲ್ಲ ಇದೆ. ಎರಡೆರಡು ಬ್ಯಾಟ್ರಿ ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈಗ ನಾನು ಹೇಳ್ತೀನಿ, ಆ ಮೆಥಡು ಕೆಲವ್ರು ಮಾಡ್ತಾ ಇರ್ಬೋದು, ಕೆಲವರು ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಹೋದವ್ರು ದಯವಿಟ್ಟು ಈ ವಿಷಯ ತಿಳ್ಕೊಂಡು ಮಾಡಿ. ಗೊತ್ತಿರೋರು ದಯವಿಟ್ಟು ಸುಮ್ಗಿರಪ್ಪ, ಕಮೆಂಟ್ ಹಾಕ್ಬಿಟ್ರಿ. ಬಾಯಿ ಬಂದಂಗೆ ಕಮೆಂಟ್ ಹಾಕ್ತೀರಾ, ನೀನು ಕಮ್ ನೀನು ಕಮೆಂಟ್ ಹಾಕ್ದೆ ಇಟ್ಕೆ ಎದ್ರುಕೊಂಡು ನಾನು ವಾಪಸ್ ಹೊಟ್ಟೋಗ್ತೀನಿ ಅನ್ನೋ ಅದೆಲ್ಲ ಅಲ್ಲ. ಮಂಡ್ಯ ಹುಡುಗರು ಸರಿನಾ, ಎಲ್ಲದಕ್ಕೂ ರೆಡಿಯಾಗಿ ಬಂದಿರ್ತೀವಿ. ಸಪೋರ್ಟ್ ಮಾಡೋರು ದಯವಿಟ್ಟು ಸಪೋರ್ಟ್ ಮಾಡಿ. ಈ ನಾನು ಏನು ಹೇಳಿದೆ ನಿಮಗೆ. ಆಮೇಲೆ ಇನ್ನೊಂದು ಎಲ್ಲರಿಗೂ ಕೈ ಮುಗಿದು ಹೇಳ್ತಾ ಇದ್ದೀನಿ, ತುಂಬ ಧನ್ಯವಾದ. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಇಷ್ಟು ಬೇಗ ನಾನು ಆರು ತಿಂಗಳು ಆರುನೂರು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ನಾನು ಆರು ತಿಂಗಳು ತೊಗೊಂಡಿದ್ದೀನಿ. ಬರೀ ಜಸ್ಟು ಒಂದು ಫೈವ್ ಡೇಸಲ್ಲಿ ಮೂವತ್ತಾರು ಮೂವತ್ತೇಳು ಸಾವಿರ ವ್ಯೂಸು ಆಗಿದೆ ಒಂದು ವಿಡಿಯೋ. ಇದು ಲಾಸ್ಟ್ ಒಂದು ಮೂರನೇ ಹಿಂದೆ ವಿಡಿಯೋ ಬಿಟ್ಟಿದೆ ಸೊಳ್ಳೆ ಬ್ಯಾಟದು. ಅದರಲ್ಲಿ ಅಂಥ ಕಂಟೆಂಟ್ ಏನಿಲ್ಲ, ಸಿಂಪಲ್ ಕಂಟೆಂಟು. ಅದನ್ನು ಜನ ಕೈ ಹಿಡಿದಿದ್ದಾರೆ. ಏನು ಸಿಂಪಲ್ಲಾಗೆ, ಏನು ಜಾಸ್ತಿ ಏನಿಲ್ಲ, ತುಂಬ ಸಿಂಪಲಾಗಿ ಮಾಡಿರೋ ವೀಡಿಯೋ. ನಾನು ಅದು ಮಾಡಲೇಬೇಕು ಅಂತೆಲ್ಲ ಮಾಡಲಿಲ್ಲ, ಕೇರ್ಲೆಸ್ಸಾಗೆ ಮಾಡಿದ್ದದು. ಅಂಥ ವೀಡಿಯೋಗಳೇ ತುಂಬ ಚೆನ್ನಾಗಿ ಓಡಿದೆ ಅಂದರೆ ಅದು ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಸಾವಿರ ಸಬ್ಸ್ಕ್ರೈಬರು ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ಹೆಚ್ಚು ಕಮ್ಮಿ ಒಂದು ಆರುನೂರು ಒಂದು ಏಳ್ನೂರು ಓಡ್ತಾ ಇದೆ ಸಬ್ಸ್ಕ್ರೈಬರು. ಅದು ಮೂವತ್ತೈದು ಮೂವತ್ತಾರು ನಲ್ವತ್ತು ಸಾವಿರ ಹತ್ತತ್ರ ಹೋಗ್ತಾ ಇದೆ ವೀಡಿಯೋ. ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ ಈ ಮೂಲಕ. ಹೀಗೆ ನನ್ನ ಸಪೋರ್ಟ್ ಮಾಡಿ. ನಾನು ಹೇಗೆ ಬೆಳಿತೀನೋ ನಿಮ್ಮನ್ನು ಹಾಗೆ ಜೊತೆ ನಾನು ಕರ್ಕೊಂಡು ಹೋಗೋ ಪ್ರಯತ್ನ ನಾನು ಮಾಡ್ತೀನಿ. ನೀವು ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದ್ರೆ ನನ್ನಿಂದ ನಿಮಗೂ ಅನುಕೂಲ ಇದೆ, ನಿಮ್ಮಿಂದ ನನಗೂ ಅನುಕೂಲ ಇದೆ. ನಾನು ಹೇಳಿದ್ದೀನಲ್ಲ, ಇಪ್ಪತ್ತೈದು ಸಾವಿರ ಏನು ವೀಡಿಯೋ ಇದೆಯಾ, ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ ಆಗೋವರೆಗೂ ನಾನು ಎಲ್ಲ ಥರ ಕಂಟೆಂಟು ಮಾಡ್ತೀನಿ. ಆಮೇಲೆ ನೀವು ಯಾವ ದಾರಿ ತೋರಿಸಿದ್ರು ನಾನು ಅದನ್ನ ಇಟ್ಕೊತೀನಿ ಅಂತ ಆ ವಿಡಿಯೋದಲ್ಲೂ ಹೇಳಿದ್ದೀನಿ, ಈ ವಿಡಿಯೋದಲ್ಲೂ ಅದನ್ನೇ ಹೇಳ್ತಾ ಇದ್ದೀನಿ. ಆಮೇಲೆ ತುಂಬ ಏನಪ್ಪ ಇವನು ಕೊರಿತಾನೆ ಈ ವಿಷಯ, ಈ ಸಣ್ಣ ಸಣ್ಣ ವಿಚಾರ ಹೇಳಲಿಕ್ಕೆ ಇಷ್ಟೊಂದೆಲ್ಲ ಉದ್ದ ಮಾಡಬೇಕಾ ಅಂತಲ್ಲ. ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋಂಥದ್ದನ್ನು ಕೆಲವ್ರಿಗೆ ಅರ್ಥ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಎಲ್ಲ ಹೇಳೋದು. ಕೆಲವು ಕಮೆಂಟ್ಗಳು ತುಂಬ ಬೇಜಾರಾಗುತ್ತೆ, ಬಟ್ ಹೆದರ್ಕೊಳ್ಳಲ್ಲ, don't worry ಅವೆಲ್ಲ. ನೀವು ಸಪೋರ್ಟ್ ಮಾಡೋದು ಮರಿಬೇಡಿ, ಗೊತ್ತಾಯ್ತಲ್ಲ. ದಯವಿಟ್ಟು ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಂಗೆ ನೋಡ್ತಾ ಇದ್ದೀರಾ ತುಂಬ ಹೆಚ್ಚು ಕಡಿಮೆ ನೀವು ಎಷ್ಟು ಜನ ನೋಡಿದ್ದಾರೆ ಅಂದರೆ ಮೂ ನಲ್ವತ್ತು ಸಾವಿರ ಅಂದರೆ ನನಗೆ ಆಶ್ಚರ್ಯ ಆಗ್ತಿದೆ. ಸಬ್ಸ್ಕ್ರೈಬರ್ ಬರ್ತಾ ಇಲ್ಲ, ಬರ್ ನೋಡ್ತಾ ಇದ್ದಾರೆ. ದಯವಿಟ್ಟು ನೋಡೋರು ನಿಮ್ಮನೆ ಮಗ, ದಯವಿಟ್ಟು ಬೆಳೆಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಕೊರೆಯೋದು ಬೇಡ. ಕಮೆಂಟ್ಸ್ ಬರ್ತವೆ, ನನಗೆ ಗೊತ್ತು, ಚೆನ್ನಾಗಿ ಕಮೆಂಟ್ಸ್ ಬರ್ತವೆ. ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಏನಪ್ಪ ವಿಚಾರ ಅಂತ ಹೇಳಿದ್ರೆ ಪ್ಲೀಸ್ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ನೋಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಮೇಲೆ ನಮ್ಗೆ ಇನ್ಸ್ಟಾ ಇನ್ಸ್ಟಾಗ್ರಾಮ್ ಇದೆ, ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ಫಾಲೋ ಮಾಡಿ. ಅದನ್ನು ಸ್ವಲ್ಪ ಮುಂದುವರ್ಸೋಣ ಅಂದ್ಕೊಂಡಿದ್ದೀವಿ, ಸಣ್ಣದಾಗಿ ರೀಲ್ಸ್ ಗೀಲ್ಸ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ, ನಿಮ್ಮ ಬೆಂಬಲ ನಮ್ಗೆ ಸಿಕ್ಕಿದ್ರೆ ನಾನು ಅದನ್ನು ಪ್ರಯತ್ನ ಪಡ್ತೀನಿ. ಇವಾಗ ಬನ್ನಿ ಮ್ಯಾಟ್ರಿಗೆ ಹೋಗ್ಬಿಡೋಣ, ಜಾಸ್ತಿ ಕೊರಿತಾ ಇದೀನಲ್ವಾ, ಬೇಜಾರು ಮಾಡ್ಕೊಬೇಡಿ, ಬನ್ನಿ ಮ್ಯಾಟ್ರಿಗೆ ಹೋಗೋಣ. ನೋಡಿ, ಇದು ಮಿನಿ ಯು ಪಿ ಎಸ್. ನಿಮ್ಗೆ ಆಲ್ಮೋಸ್ಟ್ ನೋಡಿರ್ತೀರ ಎಲ್ಲ ಗಾಡಿಗಳಲ್ಲಿ, ತರಕಾರಿ ಗಾಡಿ ಆಗ್ಬೋದು, ಹೂವಿನ ಗಾಡಿ ಆಗ್ಬೋದು, ಕಬಾಬ್ ಗಾಡಿ ಆಗ್ಬೋದು, ಇದು ಹೋಟೆಲ್ ಸಣ್ಣ ಸಣ್ಣ ಪುಟ್ಟ ತಳ್ಳ ಗಾಡಿ ಹೋಟೆಲ್ಗಳು, ಮತ್ತು ಬಜ್ಜಿ ಬೋಂಡ, ಆ ಥರ ಎಲ್ಲ ಎಷ್ಟೋ ಗಾಡಿಗಳಲ್ಲಿ ನೀವು ಅಬ್ಸರ್ವ್ ಮಾಡಿಬೇಕಂದ್ರೆ ಫುಡ್ ಸ್ಟ್ರೀಟಲ್ಲಿ ಅಲ್ಲಿ ಇಲ್ಲ ಇದ್ರ ಇರ್ತಾರಲ್ಲ, ಫುಟ್ಪಾತಲ್ಲಿರೋರೆಲ್ಲ ಕರೆಂಟ್ ಇರಲ್ಲ ಅವ್ರಿಗೆ, ಅವ್ರು ಯು ಪಿ ಎಸ್ ಸಿಕ್ಕೊಂಡಿರ್ತಾರೆ. ಅವ್ರಿಗೆ ಅದೇ ಚಿಂತೆ, ಕರೆಂಟ್ ಯಾವಾಗ ಹೋಗ್ಬಿಡುತ್ತೋ ಅವಾಗ ವ್ಯಾಪಾರ ಹಾಳಾಗುತ್ತೆ ಅನ್ನೋ ಮೈಂಡ್ ಇರ್ತದೆ. ಅದಕ್ಕೆ ಕೆಲವರೆಲ್ಲ ಎರಡೆರಡು ಮೇಂಟೈನ್ ಮಾಡ್ತಾರೆ, ಇಲ್ಲ ಒಂದೊಂದು ಟೈಮ್ ಕೈ ಕೊಟ್ಬಿಡುತ್ತೆ. ಇಂಥದಕ್ಕೆ ಎಕ್ಸ್ಟ್ರಾ ಮೂರು ಅವರು, ಎರಡರಿಂದ ಮೂರು ಅವರ್, ನಾಲ್ಕು ಅವರ್ ಹೇಳ್ತೀವಿ, ಬಟ್ ಮೂರು ಅವರ್ ಅಂತೂ ನಿಮ್ಗೆ ನಿಜವಾಗ್ಲೂ ಬರುತ್ತೆ. ನಾನು ಹೇಳೋದು ಐಡಿಯಾ ಯೂಸ್ ಮಾಡಿದ್ರೆ. ಗೊತ್ತಿರೋರು ದಯವಿಟ್ಟು ಇಗ್ನೋರ್ ಮಾಡಿ ಸರ್, ಗೊತ್ತಿಲ್ಲದೆ ಹೋದವ್ರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಈ ವಿಡಿಯೋನ, ಓಕೆನಾ? ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇದೊಂದು U P S seven H battery ಇರುತ್ತೆ, ಯು ಪಿ ಎಸ್ ಇದು ಟ್ವೆಲ್ ವೋಲ್ಟು ಇದಿರುತ್ತೆ. ಇದು ಬಂದು ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಇದು ನೋಡೋರಿಗೆ ಗೊತ್ತಾಗುತ್ತೆ. ಇದೊಂದು ಬರುತ್ತೆ, ಇದರಲ್ಲಿ ಇನ್ನೊಂದು ಮೆಟಲ್ದು ಬರುತ್ತೆ. ನಾನು ನಿಮಗೆ ನನ್ನ ಹತ್ರ ಇದೆ ಇದು, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಎಕ್ಸಾಂಪಲು ಈ ಥರ ನೋಡಿ, ಫ್ರಂಟ್ ಲೈಟು ಬರುತ್ತೆ, ಓಕೆನಾ? ಇಲ್ಲಿ ಸಾಕೆಟ್ಸ್ ಇದ್ದಾವೆ, ಒನ್ ಒನ್ ಟೂ ತ್ರೀ, ಒಂದು ಎರಡು ಮೂರು ಸಾಕೆಟ್ಸು ಇದ್ದಾವೆ. ಆಮೇಲೆ ಎಮರ್ಜೆನ್ಸಿಗೆ ಮೊಬೈಲ್ ಚಾರ್ಜಿಂಗು ಮಾಡ್ಕೋಬೋದು, ಓಕೆನಾ? ಇದು ಮೂರು ಪಾಯಿಂಟ್ ಇದೆ. ಇಲ್ಲೂ ಕೂಡ ಫ್ರಂಟಲ್ಲೂ ಕೊಟ್ಟಿದ್ದಾರೆ. ಕೆಲವರು ಚಿಕ್ಕ ಅಂಗಡಿ ಆದರೆ ಫ್ರಂಟು ಯೂಸ್ ಮಾಡ್ಬೋದು ಈ ಥರ ಯು ಪಿ ಎಸ್ದು. ಈ ಥರ ಇಲ್ಲ ಅಂದರೆ ನಿಮ್ಗೆ ಐಡಿಯಾ ಕೊಡ್ತೀನಿ. ಹೆಂಗಿದ್ರು ನಿಮಗೆ ಇದ್ರ ನನ್ನ ಪ್ರಕಾರ ನೀವು ಹೆಂಗೆ ಯೂಸ್ ಮಾಡಿದ್ರು ಮೂರು ಅವರ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಬ್ಯಾಟ್ರಿ ವೀಕ್ ಆಗಿದ್ದರೆ ಅದು ಗೊತ್ತಿಲ್ಲ, ಬ್ಯಾಟ್ರಿ ಚೇಂಜ್ ಮಾಡಿಸ್ಕೊಳ್ಳಿ ನಿಮ್ಮ ಅಂಗಡಿ ನಿಯರ್ ಬೈ ಅಂಗಡಿಗಳು ಹೋಗಿ. ಈ ಬ್ಯಾಟ್ರಿ ವೀಕ್ ಆಗಿದ್ದರೆ ಬೇಗ ಅಂದರೆ ಏನಾಗುತ್ತೆ, ಕೆಲವರು ಜಾಸ್ತಿ ಅಂದರೆ ತುಂಬ ಹೊತ್ತು ನಾನು ಹೇಳಿದ್ದೀನಿ ಸೊಳ್ಳೆ ಬ್ಯಾಟ್ರಿ ತುಂಬ ಓವರಾಗಿ ಆನ್ ಮಾಡಿಬಿಟ್ರೂ ಡ್ರೈ ಆಗೋಗುತ್ತೆ, ಬ್ಯಾಟ್ರಿ ಬೇಗ ಹಾಳಾಗುತ್ತೆ. ಮಿನಿಮಮ್ ಇಷ್ಟು, ಆಮೇಲೆ ಕಡಿಮೆ ಮಾಡಿದ್ರೂ ಹಾಳಾಗುತ್ತೆ. ಆಮೇಲೆ ಯೂಸ್ ಮಾಡದೆ ಇಟ್ಟು ಎತ್ತಿಕ್ಬಿಟ್ರು, ನೀವು ಇದು ಯೂಸ್ ಮಾಡ್ದೇ ಹಂಗೆ ಎತ್ತಿಕ್ಬಿಟ್ರು, ಎಕ್ಸಾಂಪಲ್ ಒಂದು ತಿಂಗಳು ಎರಡು ತಿಂಗಳು ಹಂಗೆ ಎತ್ತಿಕ್ಬಿಟ್ರು ಬ್ಯಾಟ್ರಿ ಡೆಡ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ತಿಂಗ್ಳಿಗೆ ಒಂದು ಸಲನಾರು ಯೂಸ್ ಮಾಡಿ ಇದನ್ನು, ಹದಿನೈದು ದಿನಕ್ಕೋ ಇಲ್ಲ ಒಂದು ತಿಂಗ್ಳಿಗೆ ಒಂದು ಸಲನಾರು ಆನ್ ಮಾಡಿ ಎಲ್ಲ ಯೂಸ್ ಮಾಡಿಬಿಟ್ಮೇಲೆ ತಿರ್ಗಾ ಚಾರ್ಜಿಂಗ್ ಮಾಡಿ, ಸ್ವಲ್ಪ ಬಾಳಿಕೆ ಚೆನ್ನಾಗಿ ಬರುತ್ತೆ. ರೀಸೈಕಲಿಂಗ್ ಆಗ್ತಾ ಇರಬೇಕು, ಓಕೆನಾ? ಇವಾಗ ಇದ್ರಕ್ಕೆ ಮ್ಯಾಟ್ರು ನೋಡಿ, ಇದು ಹೆಂಗಿದ್ರು ಮೂರು ಅವರ್ ಬಂದೇ ಬರುತ್ತೆ. ಇದ್ರ ಜೊತೆಗೆ ಇದ್ರ ನನ್ನ ಸೈಡ್ಗೆ ಇಕ್ಕಿರ್ತೀನಿ, ಇದ್ರ ಜೊತೆಗೆ ಇನ್ವರ್ಟರ್ ಬಲ್ಬ್ ಅಂತ ಬರುತ್ತೆ. ಟಿ ವಿ ನ್ಯೂಸ್ ಚಾನಲವರು ಇದನ್ನು ಕೊರೋನಾ ಟೈಮಲ್ಲಿ ಕೊರೋನಾ ಲಸಿಕೆ ಹಾಕ್ಸ್ಕೊಂಡಿರೋರಿಗೆ ಬಾಡಿಲಿ ಕರೆಂಟ್ ಬರ್ತೈತೆ ನೋಡಿ ಅಂತೆಲ್ಲ ಹೇಳೋರು. ಅದೇ ಬಲ್ಪ್ ಇದು. ಆವಾಗ ನನ್ನ ಹತ್ರ ಯೂಟ್ಯೂಬ್ ಇರಲಿಲ್ಲ, ಯೂಟ್ಯೂಬ್ ಮಾಡ್ತಿರಲಿಲ್ಲ ನಾನು. ಅವಾಗ ಇದ್ದಿದ್ರೆ ನಾನು ಅದ್ರ ಬಗ್ಗೆ ಹೇಳ್ತಿದ್ದೆ. ಇದು ತುಂಬ ಕಾಲ ಆಯಿತು ಬಂದು ಇನ್ವರ್ಟರ್ ಬಲ್ಬ್ ಅಂತೀವಿ. ಇದು ಲಸಿಕೆ ಹಾಕ್ಸ್ಕೊಂಡಿರೋರು ಬಾಡಿಗೆ ಹಿಂಗೆ ಇಟ್ಬಿಟ್ಟು ಬರ್ತೈತೆ ಬರ್ತೈತೆ ಇದು ಬರುತ್ತೆ. ಇಲ್ಲಿ ತೇವಾಂಶ ಇರಬೇಕು, ಇಲ್ಲಿ ತೇವ ಮಾಡ್ಕೊಂಡು ಇಲ್ಲಿಟ್ಟರೆ ಇಲ್ಲೂ ಬರುತ್ತೆ. ನಿಮ್ಗೆ ಆಮೇಲೆ ನಾನು ತೋರಿಸ್ತೀನಿ ನೋಡಿ. ಇದು ಇಲ್ಲಿ ನನ್ನ ಕೈಯಲ್ಲಿ ತೇವಾಂಶ ಇದೆ, ನಾನು ಹಿಂಗೆ ಹಾಕ್ತಾಯಿದ್ದೀನಿ, ಬರ್ತಾಯಿದೆ ನೋಡಿ ಪವರು. ಇದು ಇನ್ವರ್ಟರ್ ಬಲ್ಬ್ ಅಂತೀವಿ, ರೀಚಾರ್ಜಬಲ್ ಬಲ್ಪು. ಎಲ್ಲ ಕಂಪ್ನಿಲೂ ಬರುತ್ತೆ, ಫಿಲಿಪ್ಸಲ್ಲಿ ಬರುತ್ತೆ, ಬಜಾಜಲ್ಲಿ ಬರುತ್ತೆ, ಬಿ ಪಿ ಎಲ್ ಬರುತ್ತೆ. ತುಂಬ ವೆರೈಟಿ ಕಂಪ್ನಿಗಳಿದ್ದಾವೆ, ಭಯಂಕರ ಕಂಪ್ನಿಗಳು. ಅದರಲ್ಲಿ ನಾನೊಂದು ಬ್ರ್ಯಾಂಡ್ ತೊಗೊಂಡಿದ್ದೀನಿ. ನಾ ಒಂದು ಓಡ್ರಿಗೆ ಮಾಮೂಲಿ ನಿಮ್ಮ ಹತ್ರ ಆಲ್ರೆಡಿ ಓಡ್ರ್ ಇದ್ದೇ ಇರುತ್ತೆ ನೋಡಿ. ಈ ಥರ ಓಡ್ರಿಗೆ ಹಾಕ್ಕೊಂಡು ನಿಮ್ಗೆ ಯು ಪಿ ಎಸ್ ನಾನು ತೋರಿಸ್ತೀನಿ. ನನಗೆ ಟೇಬಲ್ ಇಲ್ಲ, ಸ್ವಲ್ಪ ದಿನ ಸ್ವಲ್ಪ ದಿನ ನೀವು ಸಪೋರ್ಟ್ ಮಾಡಿದ್ರೆ ನಾನೊಂದು ಸ್ಟುಡಿಯೋ ಮಾಡ್ಕೊತೀನಿ. ಅವಾಗ ನಿಮ್ಗೆ ಈಸಿ ಆಗುತ್ತೆ ನಾನು ತೋರಿಸ್ಲಿಕ್ಕೆ. ಇವಾಗ ಚಿಕ್ಕದಲ್ವಾ ವೀಡಿಯೋ, ನೋಡೋಣ ಯಾವ ರೇಂಜಿಗೆ ಬೆಳೆಸ್ತೀರ ಅದ್ರ ಮೇಲೆ ನಾನು ಬೇಗ ಸ್ಟುಡಿಯೋ ಮಾಡ್ತೀನಿ. ನೋಡಿ, ಇದು ನಾನು ಇಲ್ಲಿ ಸಿಸ್ಟಮ್ ಆಫ್ ಮಾಡಿದ್ದೀನಿ ನೋಡಿ, ಆನ್ ಆಗಲ್ಲ. ನಾನು ಇಲ್ಲಿ ಸಿಸ್ಟಮ್ ಆಫ್ ಮಾಡಿದ್ದೀನಿ ನೋಡಿ, ಆನ್ ಮಾಡಿದಕ್ಕೆ ಪವರ್ ಬರ್ತಾಯಿದೆ ಇದು. ಇವಾಗ ನಿಮ್ಮ ಬ್ರೈಟ್ನೆಸ್ ವ್ಯತ್ಯಾಸ ಗೊತ್ತಿರುತ್ತೆ, ಕರೆಂಟ್ ಹೋದಾಗ ಹೋದಾಗ ಎಷ್ಟು ಬರುತ್ತೆ, ಕರೆಂಟ್ ಇದ್ದಾಗ ಎಷ್ಟು ಬರುತ್ತೆ ಅಂತ. ಇವಾಗ ಇಲ್ಲಿ ಹಾಕಿದ್ದೀನಿ ನೋಡಿ ನಾನು ನಿಮಗೆ ನೋಡಿ, ಪ್ಲಗ್ ಕನೆಕ್ಷನ್ ಕೊಟ್ಟಿಲ್ಲ ನಾನು, ಸ್ವಿಚ್ ಆನ್ ಮಾಡಿದ್ದೀನಿ, ಬರ್ತಾಯಿದೆ ಪವರ್, ಇದು ಬರ್ತಾಯಿದೆ ನೋಡಿ. ಆಫ್ ಮಾಡ್ತೀನಿ, ಕರೆಂಟ್ ಆಯಿತು. ಬೇಕು ಅಂದರೆ ಆನ್ ಮಾಡ್ಕೋಬೋದು. ಇದು ಏನಕ್ಕಪ್ಪ ನಿಮಗೆ ನಾನು ಹೇಳ್ತಾ ಇದ್ದೀನಿ ಇನ್ವರ್ಟರ್ ಬಲ್ಪ್ ಅಂದರೆ, ಇದು ಮೂರು ಅವರು ನಾಲ್ಕು ಅವರ್ ಬರುತ್ತೆ. ನೀವು ನಿಮ್ಗೆ ಗೊತ್ತಾಗುತ್ತೆ, ಕಮೆಂಟ್ಸ್ ಮಾಡಿ ಎಷ್ಟು ಅವರ್ ಬರ್ತಾಯಿದೆ ನಿಮ್ಮದು ಅಂತ ಬರುತ್ತೆ. ಎಕ್ಸಾಂಪಲ್ ಮೂರು ಅವರ್ ಅಂತ ನಾನು ಹೇಳ್ತೀನಿ. ಇದು ಮೂರು ಅವರು ಪ್ಲಸ್ ಈ ಬಲ್ಪ್ ಇರುತ್ತಲ್ಲ, ಯು ಪಿ ಎಸ್ ಅಂತೂ ಮೂರು ಅವರ್ ನೀವು ರೀಚಾರ್ಜ್ ಮಾಡಿಕೊಂಡ್ರೆ ಅದ್ರ ಜೊತೆ ಬಲ್ಪ್ ಇದೆಯಲ್ಲ, ಇದು ನಾಲ್ಕು ಅವರ್ ಅಂತ ಹೇಳ್ತೀವಿ, ಬಟ್ ಮೂರು ಅವರ್ ಅಂತೂ ಪಕ್ಕ ಬರುತ್ತೆ. ಎರಡರಿಂದ ಮೂರು ಅವರ್ ಅಂತೂ ಒಳ್ಳೆ ಕಂಪ್ನಿ ತೊಗೊಂಡ್ರೆ ಬರುತ್ತೆ. ಎಷ್ಟಾಯಿತು? ಮೂರು ಮೂರು ಆರು ಅವರು. ಟೆನ್ಷನ್ನೇ ಇಲ್ಲ. ನೀವು ಆರು ಗಂಟೆಯಿಂದ ಹನ್ನೆರಡು ಗಂಟೆ ಅಲ್ವಾ, ಇನ್ನು ಆರಕ್ಕೆ ಹ್ಞೂ ಹನ್ನೆರಡು ಗಂಟೆವರೆಗೂ ಇನ್ನೇನು ವ್ಯಾಪಾರ ಮಾಡ್ತೀರಾ? ಆರು ಅವರ್ ನಿಮ್ಮದೇ ಟೆನ್ಷನ್ ಇಲ್ಲದೆ ಯೂಸ್ ಮಾಡ್ಬೋದು. ಅದು ಅದು ಬೇಗ ಇದಾಗೋಯ್ತು ಅನ್ನೋ ಟೆನ್ಷನ್ ಇರೋಲ್ಲ, ಏನಿರೋಲ್ಲ. ಈ ಥರದ್ದು ಒಂದೆರಡು ಬಲ್ಪು ಹಾಕೊಂಬಿಟ್ರೆ ಆಗೋಯ್ತು. ನೀವು ಬಂದು ಇದೇ ಬಲ್ಪ್ ಯೂಸ್ ಮಾಡಬೇಕು. ಅದು ಚಾರ್ಜಿಂಗ್ ಇದ್ದಾಗ್ಲೂ ಅದ್ರ ಪವರ್ ಇದ್ದಾಗ್ಲೂ ಇದನ್ನೇ ಹಾಕೊಂಡಿರ್ಬೇಕು, ಇದ್ರ ಜೊತೆನೇ ಅದನ್ನು ಯೂಸ್ ಮಾಡಬೇಕು. ಅದೇನಾದ್ರು ಡೆಡ್ ಆಯಿತು ಅನ್ನೋ ಮೂಮೆಂಟಿಗೆ ಇದು ಆನ್ ಆಗುತ್ತೆ. ಅಂದರೆ ಇದು ನಾರ್ಮಲ್ ಲೈಟ್ ಪವರ್ ಸಪ್ಲೈಯಿಂದ ಇದ್ರದ್ದು ಹೊರಗಡೆ ಏನಿದೆಯೋ ಡಿ ಸಿ ಅದು ಕನ್ವರ್ಟ್ ಆಗಿ ವರ್ಕ್ ವರ್ಕ್ ಆಗುತ್ತೆ. ಇದ್ರದ್ದು ಏನು ರೀಚಾರ್ಜಬಲ್ ಪವರ್ ಇದೆಯೋ ಆಮೇಲೆ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಮೂರು ಅವರ್ ನಿಮಗೆ ಬರುತ್ತೆ. ಹಾಂ, ಹೇಳಿದ್ನಲ್ಲ, ಇದು ಈ ರೀಚಾರ್ಜಬಲ್ಲು ಅದ್ರ ಜೊತೆಗೆ ಇವಾಗ ಏನು ನಾರ್ಮಲ್ ಬಲ್ಪ್ ಹಾಕಿರ್ತೀರ, ನೈಂಟಿ ಪರ್ಸೆಂಟು ನನಗೆ ಗೊತ್ತಿರೋಂಗೆ ಯಾರೂ ಈ ಐಡಿಯಾ ಮಾಡಿರಲ್ಲ. ಕೆಲವರು ಅಂಗಡಿಯವ್ರು ಹೇಳಿ ಮಾಡಿದರೆ ಮಾಡಿರ್ತಾರೆ. ಕೆಲವರು ಈ ಬಲ್ಪನ್ನ ನೀವು ಮನೆಗೆ ಮನೆಗೆ ಬೇಕು ಆದವರು ಮನೆಗೆ ಯೂಸ್ ಮಾಡ್ಕೊಳ್ಳಿ. ನಾರ್ಮಲ್ ಬಲ್ಬ್ ಥರನೂ ಯೂಸ್ ಮಾಡಿ. ಟ್ವೆಂಟಿ ಫೋರ್ ಅವರ್ ಅಂದರೆ ಇವಾಗ ಆರು ಗಂಟೆಗೆ ಹೋಗಿ ಮನೆ ಲೈಟ್ ಹಾಕ್ತಿರಲ್ವ, ಅದೇ ಥರನೇ ಆರು ಗಂಟೆಗೆ ಹೋಗಿ ಮನೆ ಲೈಟ್ ಹಾಕ್ತಿರಲ್ವ, ಅದೇ ಥರನೇ ನಾರ್ಮಲಾಗೂ ಯೂಸ್ ಮಾಡ್ಬೋದು ಬಲ್ಪ್ನ. ಕರೆಂಟ್ ಹೋದಾಗ ಆಟೋಮೆಟಿಕ್ ಆನ್ ಆಗುತ್ತೆ. ಬೇಡ ಅಂದರೆ ವಾಪಸ್ಸು ಸ್ವಿಚ್ ಆಫ್ ಮಾಡಿ. ಮಾಮೂಲಿ ಬಲ್ಪ್ ಹೇಗೆ ಯೂಸ್ ಮಾಡ್ತೀರೋ ಹಾಗೇನೆ ಇದು ಆಟೋಮೆಟಿಕ್ ರೀಚಾರ್ಜಬಲ್ ಬಲ್ಪ್. ಇದು ನಿಮಗೆ ಮನೆಗಳಿಗೂ ಆಗುತ್ತೆ. ಯು ಪಿ ಎಸ್ಸೇ ಬೇಕಾಗಿಲ್ಲ. ನೀವು ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಹದಿನಾರು ಸಾವಿರ ಎಲ್ಲ ಕೊಟ್ಟು ತೊಗೊಳ್ಳೋ ಯು ಪಿ ಎಸ್ಸೇ ಬೇಕಾಗಿಲ್ಲ ಬೆಂಗಳೂರಲ್ಲಿ. ನನ್ನ ಪ್ರಕಾರ ಬೆಂಗಳೂರಲ್ಲಿ ಒಂದು ಎರಡು ಅವರ್ ಹೋದರೆ ಹೆಚ್ಚು. ಈ ಇದರಲ್ಲಿ ಬೇಸಿಗೆಗಾಲದಲ್ಲಿ ಜಾಸ್ತಿ ಹೋಗ್ಬೋದು. ಸುಮ್ಮನೆ ಯು ಪಿ ಎಸ್ ತೊಗೊಳ್ಳೋರು ತೊಗೋಬೋದು, ಇರೋರು ಬಜೆಟ್ ಇಲ್ಲ ಅನ್ನೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಸಪ್ರೇಟ್ ಬಲ್ಬ್ ತೊಗೊಳ್ಳೋರಿಗೆ. ಇದು ನಾನು ಈ ವಿಚಾರಕ್ಕೆ ಬರ್ತೀನಿ. ಯು ಪಿ ಎಸ್ ತಳ್ಳೋ ಗಾಡಿ ಅವ್ರಿಗೆ ಇದು ತುಂಬ ಬೆನಿಫಿಟ್ ಇರುತ್ತೆ. ಮೂರು ಅವರ್ ಎಕ್ಸ್ಟ್ರಾ ಸಿಗುತ್ತೆ ನಿಮಗೆ ಬ್ಯಾಕಪ್ಪು. ಮಾಮೂಲಿ ಇದೇ ಬಲ್ಪ್ ಇರೋ ಬಲ್ಪ್ನ ತೆಗೆದು ಬಿಡಿ. ಯು ಪಿ ಎಸ್ ಏನೋ ಇತ್ತು ಅಂದ್ರೂ ಈ ಬಲ್ಪ್ ಹಾಕೊಂಬಿಡಿ, ಎಕ್ಸ್ಟ್ರಾ ಬ್ಯಾಕಪ್ ಬರುತ್ತೆ. ಹೊಸ ತೊಗೋಬೇಕಾದ್ರೂ ಇದ್ರ ಜೊತೆಗೆ ಇದ್ರ ಇನ್ವರ್ಟ್ರ್ ಬಲ್ಪು, ಇದ್ರ ಜೊತೆಗೆ ಇನ್ವರ್ಟ್ರ್ ಬಲ್ಪ್ನ ತೊಗೊಂಬಿಡಿ, ಹೆಲ್ಪ್ ಆಗುತ್ತೆ. ಇಷ್ಟೇ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಿಸ್ ಮಾಡಬೇಡಿ. ಇಷ್ಟೊಂದೆಲ್ಲ ಕೊರಿತಾ ಇದೆಯಾ ನನ್ನ ಮಗನೇ ಅಂದ್ಕೊಂಡು ಬೈಕೋಬೇಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ನೋಡಿರಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಈ ಥರ ಕಂಟೆಂಟ್ಗಳನ್ನ ತೊಗೊಂಬರ್ಲಿಕ್ಕೆ ನಾನು ಪ್ರಯತ್ನ, ಇನ್ನೂ ಹೆಚ್ಚಿನ ಈ ಥರ ಕಂಟೆಂಟ್ಗಳನ್ನ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಹಕಾರ ಬೇಕು ಅಷ್ಟೇ. ಇಷ್ಟು ಬೆಳೆಸಿದ್ದೀರಾ ಇಷ್ಟು ಬೇಗ, ಅದೇ ನನ್ನ ಖುಷಿ. ಆಮೇಲೆ ಎಷ್ಟೊಂದು ಜನಕ್ಕೆ ನಿನ್ನ ಕೈಲಾಗಲ್ಲ ಮಾಡಲ್ಲ ಅಂತ ಹೇಳೋರಿಗೆಲ್ಲ ನಾನು ಉತ್ತರ ಕೊಡಬೇಕಾಗಿದೆ. ಅದು ಉತ್ತರ ಯಾವುದು ಅಂದರೆ ನೀವು ಮಾಡೋ ಸಪೋರ್ಟಿಂದ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ. ಬಾಯ್ ಬಾಯ್.